ಜವಾಹರ್ಲಾಲ್ ಅವರ 136ನೇ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ವಿ. ಇವತ್ತು ಮಕ್ಕಳ ದಿನಾಚರಣೆ ದಿವಸನೇ ಶಿಕ್ಷಕರ ಮತ್ತು ಇದು ಪೋಷಕರ ಒಂದು ಮಹಾಸಭೆಯನ್ನು ಇಲ್ಲಿ ಏರ್ಪಡಿಸಿರೋದು ನಮಗೆ ಸಂತೋಷದ ವಿಷಯವಾಗಿದೆ. ಏಕೆಂದರೆ ಇವತ್ತು ಶಾಲಾ ಅಭಿವೃದ್ಧಿಯಲ್ಲಿ ಪೋಷಕರ ಪಾತ್ರ ಯಾವ್ಯಾವ ರೀತಿಯಾಗಿ ನೀವು ಇಲ್ಲಿ ನಿಮ್ಮನ್ನ ಶಾಲೆ ಅಭಿವೃದ್ಧಿಗೆ ತೊಡಗಿಸ್ಕೊಳ್ಬಹುದು ಎಂಬುದರ ಬಗ್ಗೆ ಮಾತನಾಡೋಕ್ಕೆ ನನಗಿಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಪ್ರಪ್ರಥಮವಾಗಿ ಇವತ್ತು ಬರೀ ಶೈಕ್ಷಣಿಕ ಪ್ರಗತಿಗೆ ಒಂದೇ ಅಲ್ಲ, ಒಟ್ಟಾರೆ ನಮ್ಮ ಶಾಲೆ ಪರಿಸರ ಮತ್ತೆ ನಮ್ಮ ಕಾರ್ಯನಿರ್ವಹಣೆ ಸಕಾರಾತ್ಮಕವಾಗಿ ಬದಲಾವಣೆ ಆಗ್ಬೇಕಪ್ಪ ಅಂದ್ರೆ ಅದಕ್ಕೆಲ್ಲ ನಿಮ್ಮೆಲ್ಲರ ಪಾತ್ರ ತುಂಬಾ ಅತ್ಯಂತ ಮಹತ್ತರವಾಗಿ ಇದೆ. ಅದರ ಜೊತೆಯಲ್ಲಿ ಮಕ್ಕಳ ಕಲಿಕೆಯನ್ನ ಕೂಡ ಪ್ರೋತ್ಸಾಹಿಸಬೇಕಾಗುತ್ತೆ. ಯಾವ ರೀತಿಯಾಗಿಯಪ್ಪ ಅಂದ್ರೆ ಮನೆಯಲ್ಲಿ ಕಲಿಕೆಗೆ ಪೂರಕವಾದಂತ ವಾತಾವರಣವನ್ನು ನಿರ್ಮಿಸ್ಕೊಡ್ಬೇಕು. ಉದಾಹರಣೆಗೆ SSLC ಮಾಡೋರು ಕುತ್ಕೋತಿದ್ದೀರಲ್ಲ, ಓಡಾಡ್ತಾ ಇರೋರು ಕಾರಿಡಾರಲ್ಲಿ ಯಾರು ಎದ್ದು ಓಡಾಡೋ ಹಾಗಿಲ್ಲ ಮಕ್ಕಳು, ಕುತ್ಕೊಳ್ಳಿ ಎಲ್ಲರೂ. ಓಕೆ, ಇನ್ನು ಶಾಲಾ ಚಟುವಟಿಕೆಗಳಲ್ಲಿ ಕೂಡ ನೀವು ನಿಮ್ಮನ್ನೇ ಯಾವ ರೀತಿಯಾಗಿ ತೊಡಗಿಸ್ಕೊಳ್ಬಹುದಪ್ಪ ಅಂದ್ರೆ ಶಿಕ್ಷಕರ ಸಭೆಗೆ ಮತ್ತೆ ಇದು ಪೋಷಕರ ಸಭೆ ಇದ್ದಂಥ ಸಮಯದಲ್ಲಿ PTA meeting ಇವತ್ತೇನು ಬಂದಿದ್ದೀರಾ ಆ ರೀತಿ ಕಾರ್ಯಕ್ರಮಗಳಿಗೆ ನೀವು ಎಲ್ಲರೂ ಭಾಗವಹಿಸೋದ್ರಿಂದ ನಿಮ್ಮ ಮಕ್ಕಳ ಪ್ರಗತಿಯನ್ನು ಕೂಡ ನೀವು ತಿಳ್ಕೊಳ್ಬೋದಾಗಿದೆ. ಮತ್ತೆ ಅದರ ಜೊತೆಯಲ್ಲಿ ಮತ್ತೆ ಕ್ರೀಡಾಕೂಟಗಳಲ್ಲಿ ಕೂಡ ನೀವು ಮಕ್ಕಳನ್ನ ಪ್ರೇರೇಪಿಸ್ಬೋದು. ನೀವು ಕೂಡ ನಿಮ್ಮನ್ನ ತೊಡಗಿಸ್ಕೊಳ್ಳೋದ್ರ ಮುಖಾಂತರ. ಅದಕ್ಕೆ ಉದಾಹರಣೆಯಾಗಿ ನಮ್ಮ ಇವರು ಮೇಡಮ್ ಅವರು, ರಾಧಾ ಮೇಡಮ್ ಅವರು ಕ್ರೀಡಾಕೂಟದಲ್ಲಿ ಹೇಳಿದ್ರು ಆಗ್ಲೇ ಸರ್, ಅವರು ಒಂದು ಸ್ಪೋರ್ಟ್ಸ್ ಮ್ಯಾನ್ ವುಮೆನ್ ಆಗಿದ್ದರಿಂದ ಮಕ್ಕಳಲ್ಲಿ ಕೂಡ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಮಾಡೋದಕ್ಕೆ, ಆ ಸ್ಪೋರ್ಟ್ಸ್ ಅಲ್ಲಿ ಅವ್ರು ಮುಂದುವರಿಯೋದಕ್ಕೆ ಪ್ರೇರಣೆ ನೀಡೋದಕ್ಕೆ ಅವರು ಕೂಡ ಪ್ರತಿನಿತ್ಯ ಶಾಲೆಗೆ ಬಂದು ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನೀವು ಕೂಡ ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳೋದ್ರ ಮುಖಾಂತರ ಶಾಲಾ ಅಭಿವೃದ್ಧಿಯಲ್ಲಿ ನೀವು ಕೂಡ ಪ್ರಮುಖ ಪಾತ್ರವನ್ನು ವಹಿಸಬಹುದಾಗಿದೆ ಅಂತೇಳಿ ನಾನು ತಿಳಿಯಪಡಿಸ್ತೇನೆ. ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕೂಡ ಮಕ್ಕಳು ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಅದರ ಜೊತೆ ಜೊತೆಯಲ್ಲಿ ನೀವು ನಿಮ್ಮದೇ ಆದಂಥ ಒಂದು ಕ್ರಿಯೇಟಿವಿಟಿ ಏನಿದೆಯೋ ಕ್ರಿಯಾತ್ಮಕತೆಯನ್ನು ನೀವು ಕೂಡ ತೋರ್ಪಡಿಸಬಹುದಾಗಿದೆ ಮಕ್ಕಳ ಮುಖಾಂತರ. ಅದರಲ್ಲಿ ಕೂಡ ನೀವು ತೊಡಗಿಸ್ಕೊಂಡು ಶಾಲಾ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬಹುದು ಅಂತ ಹೇಳ್ತಾ ಇದ್ದೀವಿ. ಇನ್ನು ನೀವು ಸ್ವಯಂ ಸೇವಕರಾಗಿ ಕೆಲಸವನ್ನು ಕೂಡ ನಿರ್ವಹಿಸಬಹುದು. ಯಾವ ರೀತಿಯಾಗಪ್ಪ, ಶಾಲಾ ಗ್ರಂಥಾಲಯ. ಇನ್ನು ಶಾಲಾ ಗ್ರಂಥಾಲಯದಲ್ಲಿ 510 ಮಕ್ಕಳಿದ್ದಾರೆ. ಒಬ್ಬೊಬ್ರು ಒಂದೊಂದು ಪುಸ್ತಕವನ್ನ ತೆಗೆದುಕೊಂಡು ಕೂಡ ಒಂಥರ ಏನ್ ಹೇಳ್ತಾರೆ, ಹನಿ ಹನಿ ಗೂಡಿದ್ರೆ ಹಳ್ಳ ಅಂತೇಳಿ ಹೇಳ್ತಾರೆ. ಹಾಗೆ ಒಬ್ಬೊಬ್ರು ಒಂದು ಪುಸ್ತಕ ತಂದ್ಕೊಟ್ರು ಕೂಡ 500 ಪುಸ್ತಕಗಳಾಗುತ್ತೆ, 510 ಪುಸ್ತಕಗಳಾಗುತ್ತೆ. ಈ ರೀತಿಯಾಗಿ 10th ಶಾಲೆ ಬಿಟ್ಟು ಹೋದಂತ ಸಮಯದಲ್ಲಾದ್ರೂ ಒಂದು ಪುಸ್ತಕವನ್ನು ಕೊಡುಗೆಯಾಗಿ ನೀವು ನೀಡಬಹುದಾಗಿದೆ. ಅಥವಾ ನೀವು ವಾಲಂಟ್ರಿಯಾಗಿ ಈಗ ಏನು ಬಂದಿರ್ತೀರಾ, ಇವಾಗಾದ್ರೂ ನೀವು ಅವಾಗಲೇ 10th ಬಿಟ್ಟಾಗ್ಲೇ ಕೊಡ್ಬೇಕು ಅಂತ ಏನಿಲ್ಲ. ನೀವು ವಾಲಂಟ್ರಿಗೆ ಇಂಟ್ರೆಸ್ಟ್ ಇತ್ತಪ್ಪ ಅಂದ್ರೆ, ನಿಮ್ಮ ಶಾಲೆ ಅಭಿವೃದ್ಧಿ ಮಾಡ್ಬೇಕು ಅನ್ನಪ್ಪ ಅಂತ ಒಂದು ಆಸಕ್ತಿ ಇತ್ತಂದ್ರೆ ಇವಾಗ್ಲೂ ಕೂಡ ನೀವು ಏನ್ ಮಾಡ್ಬೋದು, ಮಿನಿಮಮ್ ಒಂದು ಬಾಲ ಭಾರತಿ ಅಂತ ಒಂದು 20 ಪೇಜಿನ ಒಂದು ಪುಸ್ತಕ ಬರುತ್ತೆ, ಒಂದು 20 ರೂಪಾಯಿ ಇರ್ಬೋದು. ಅಂತ ಪುಸ್ತಕಗಳು ಕೂಡ ವೈಯಕ್ತಿಕ ಚರಿತ್ರೆಗಳನ್ನು ಒಳಗೊಂಡಿರುವಂತ ಪುಸ್ತಕಗಳಿರುತ್ತೆ. ಅದರಲ್ಲಿ ಏನು ರಾಷ್ಟ್ರೀಯ ನಾಯಕರ ಪುಸ್ತಕಗಳನ್ನು ಓದೋದಕ್ಕೆ ಅವಕಾಶ ಇರುತ್ತೆ. ಯಾವುದೇ ಭಾಷೆ ಆಗಿರ್ಬೋದು, ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು ಅಥವಾ ಹಿಂದಿ ಇರ್ಬೋದು, ಇಂಥ ಪುಸ್ತಕಗಳನ್ನು ಕೂಡ ನೀವು ಕೊಡುಗೆಯಾಗಿ ನೀಡುವುದರ ಮುಖಾಂತರ ಶಾಲಾ ಅಭಿವೃದ್ಧಿಗೆ ನೀವು ಕೂಡ ಕಾರಣೀಭೂತರಾಗ್ಬೋದು ಅಂತ ನಾನು ತಿಳಿಯಪಡಿಸ್ತೇನೆ. ಇನ್ನು ಪ್ರಯೋಗಾಲಯಕ್ಕೆ ಸಂಬಂಧಪಟ್ಟಂತ ಯಾವುದಾದ್ರೂ ವಸ್ತುಗಳನ್ನು ನೀವು ತಂದು ಕೊಡೋದಿದ್ರೂ ಕೂಡ ಅದ್ರ ಮುಖಾಂತರ ಕೂಡ. ಇನ್ನು ಮತ್ತೆ ಇನ್ನು ಶಾಲೆಯ ಮೂಲ ಸೌಕರ್ಯ ಅಭಿವೃದ್ಧಿಗೆ ನೀವು ನಿಮ್ಮ ಕೈಲಾದಷ್ಟು ಸಹಾಯವನ್ನು ಕೂಡ ಮಾಡ್ಬೋದು. ಅದರ ಜೊತೆಲಿ ಶೈಕ್ಷಣಿಕ ಸಂಪನ್ಮೂಲಗಳು ಯಾವ್ದಿರ್ಬೋದು, ನೋಟ್ ಬುಕ್ಸ್ ಇರ್ಬೋದು ಅಥವಾ ಲೇಖನಿ ಸಾಮಗ್ರಿಗಳಿರ್ಬೋದು ಅಥವಾ ಇಲ್ಲಿ ಅಡಿಗೆಗೆ ಸಂಬಂಧಪಟ್ಟಂತ ಪಾತ್ರೆ ಪರಿಕರಗಳನ್ನು ಕೂಡ ನೀವು ಮೂಲ ಅಭಿವೃದ್ಧಿ ಸೌಕರ್ಯ ಅಭಿವೃದ್ಧಿಗೆ ಕೊಡಿಸ್ಬೋದಾಗಿದೆ. ಈ ರೀತಿ ನಿಮ್ಮ ಸಾಮರ್ಥ್ಯ ಎಷ್ಟಿದೆ ಅದಕ್ಕೆ, ಇದಕ್ಕೆ ಕಂಪಲ್ಸರಿ ಅಂತಿಲ್ಲ, ನಿಮಗೆ ವಾಲಂಟ್ರಿ ಇಂಟ್ರೆಸ್ಟ್ ಇತ್ತಂದ್ರೆ ನೀವು ಕೂಡ ಕೊಡುಗೆ ಕೊಡೋದ್ರ ಮುಖಾಂತರ ಶಾಲೆಯ ಅಭಿವೃದ್ಧಿಗೆ ನೀವು ಕಾರಣೀಭೂತರಾಗ್ಬೋದು ಅಂತ ನಾನು ತಿಳಿಸ್ಬೋದಾಗಿದೆ. ಇನ್ನು ಅದ್ರ ಜೊತೆಯಲ್ಲಿ ಶಾಲಾ ನಿಯಮಗಳ ಮತ್ತು ನೀತಿಗಳನ್ನ ನೀವು ಕೂಡ ಏನು ಬೆಂಬಲಿಸಬೇಕು. ಈ ಶಾಲೆಗೆ ಏನಾದರೂ ಒಂದು ರೂಲ್ಸ್ ಮಾಡಿದಾರೆ ಅಂದ್ರೆ ಅದಕ್ಕೆ ನೀವು ಪಾಸಿಟಿವ್ ಆಗಿ, ನೀವು ಸಕಾರಾತ್ಮಕವಾಗಿ ನೀವು ಪ್ರೋತ್ಸಾಹವನ್ನು ನೀಡಬೇಕಾಗಿದೆ. ಇದರಿಂದ ಶಾಲೆ ಶಿಸ್ತಿದ್ದಲ್ಲಿ ನಮ್ಗೆ ಏನಾಗುತ್ತೆ, ಒಂದು ಎಜುಕೇಶನ್ ವಿದ್ಯೆ ಬೆಳವಣಿಗೆ ಆಗೇ ಆಗುತ್ತೆ. ಪ್ರಪ್ರಥಮವಾಗಿ ನಮಗೆ ಶಿಸ್ತು ಬೇಕು. ಶಿಸ್ತಿಲ್ಲ ಅಂದ್ರೆ ನೀವು 100ಕ್ಕೆ 100 ಅಂಕಗಳನ್ನು ತೆಗೆದ್ರು ಕೂಡ ನಮಗೆ ಪ್ರಯೋಜನ ಆಗೋದಿಲ್ಲ. ಒಂದು ನೈತಿಕ ಮೌಲ್ಯಗಳನ್ನ ಒಳಗೊಳ್ಳಬೇಕು. ಇವತ್ತು 100ಕ್ಕೆ 100 ತೆಗೆದ್ರೆ ಅದು ಒಬ್ಬ ಅವನು ಒಳ್ಳೆ ವಿದ್ಯಾರ್ಥಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆ ಜೊತೆಯಲ್ಲಿ ಒಂದು ಮಾನವೀಯ ಮೌಲ್ಯಗಳನ್ನ ಬೆಳೆಸ್ಕೊಳ್ಳುವಂತ ಒಂದು ಸಕಾರಾತ್ಮಕ ಗುಣಗಳನ್ನು ಒಳಗೊಂಡಂತ ಒಂದು ಮಗು ಅದು ಆಗಬೇಕು ಅಂದ್ರೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಇದು ಒಂಥರ ತ್ರಿಕೋನ ಪ್ರಕ್ರಿಯೆ ಇದ್ದಾಗೆ. ಒಂದು ಮಗು ವಿದ್ಯಾರ್ಥಿ ಅಂತ ನಾವೇನ್ ಕರಿತೀವಿ, ವಿದ್ಯಾರ್ಥಿ ಮತ್ತೆ ಶಿಕ್ಷಕರು ಮತ್ತೆ ಪೋಷಕರ ಪಾತ್ರ, ಮೂವರ ಪಾತ್ರ ಕೂಡ ಅಷ್ಟೇ ಬಹಳ ಪ್ರಮುಖವಾಗಿ ಬೇಕಾಗಿದೆ. ಯಾಕಂದ್ರೆ ಇವತ್ತು ಮಗುಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಅದಕ್ಕೆ ವಾತಾವರಣವನ್ನ ನೀವು ಪೋಷಕರು ಕಲ್ಪಿಸ್ಕೊಡ್ಬೇಕು. ಅದರ ಜೊತೆಯಲ್ಲಿ ಶಿಕ್ಷಕರಾದಂಥವ್ರು ನಾವು ಕೂಡ ಕಲಿಸ್ಬೇಕಾಗಿದೆ. ಇದೊಂಥರ ತ್ರಿಕೋನ ಪ್ರಕ್ರಿಯೆ ಆಗಿದೆ. ಇದು ಒಂದಕ್ಕೊಂದು ಚೈನ್ ಲಿಂಕ್, ಒಂದು ಕೊಂಡಿ ಇದ್ದ ಹಾಗೆ, ಒಂದು ಇನ್ನೊಂದರ ಮೇಲೆ ನಿರ್ಭರಗೊಂಡಿದೆ, ಅಂದ್ರೆ ಪ್ರಭಾವಗೊಂಡಿದೆ. ಮೂರು ಕರೆಕ್ಟ್ ಆಗಿದ್ದಾಗ, ಅದು ಒಂದು ತ್ರಿಕೋನ ಪ್ರಕ್ರಿಯೆ ಕರೆಕ್ಟ್ ಆಗಿದ್ದಾಗ ಮಾತ್ರ ಒಂದು ಮಗು ಸರ್ವಾಂಗೀಣವಾಗಿ ಬೆಳವಣಿಗೆ ಆಗೋದಲ್ಲಿ ಅತಿಶಯೋಕ್ತಿ ಇಲ್ಲ ಅಂತ ನಾನು ಹೇಳ್ತೇನೆ. ಇನ್ನು ಶಿಕ್ಷಕರೊಂದಿಗೆ ಮತ್ತೆ ನಿರಂತರ ಸಂಪರ್ಕದಲ್ಲಿರ್ಬೇಕು ಅಂತೇಳಿ ಹೇಳ್ಬೋದಾಗಿದೆ. ಯಾಕೆಂದ್ರೆ ಮಗುವಿನ ಒಂದು ಆಸಕ್ತಿ ಇರ್ಬೋದು, ಅದರ ಪ್ರಗತಿಯ ಬಗ್ಗೆ ವಿಚಾರಿಸ್ಕೊಳ್ಳುವಂಥದ್ದು ಇರ್ಬೋದು. ವಿಚಾರಿಸ್ಕೊಂಡು ಮುಂದೆ ಯಾವ ರೀತಿಯಾಗಿ ಆ ಮಗುನ ಅಭಿವೃದ್ಧಿಗೊಳಿಸ್ಕೊಳ್ಬೇಕು ಒಂದು ಶೈಕ್ಷಣಿಕವಾಗಿ ಕೂಡ ಅಂಬುದರ ಬಗ್ಗೆ ನೀವು ನಿಮ್ಮನ್ನೇ ಕೂಡ ತೊಡಗಿಸ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇದು ಒಬ್ಬರ ಒಂದು ಪಾತ್ರ ಅಲ್ಲ, ಇಲ್ಲಿ ಶಿಕ್ಷಕ, ಪೋಷಕರು ಮತ್ತೆ ವಿದ್ಯಾರ್ಥಿ ಮೂವರು ಕೂಡ ಇಲ್ಲಿ ಹೊಂದಾಣಿಕೆ ಇದ್ದಾಗ ಮಾತ್ರ ಇಲ್ಲಿ ಕಲಿಕೆಯಲ್ಲಿ ಶಿಕ್ಷಣ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ ಅಂತೇಳಿ ತಿಳಿಸುತ್ತಾ, ಮತ್ತೆ ಇನ್ನು ನೆಕ್ಸ್ಟ್ ಕೆಲವೊಂದು ಇಲ್ಲಿ ವಿಷಯಗಳನ್ನು ತಿಳಿಸ್ಬೇಕಾಗಿದೆ. ಯಾಕಂದ್ರೆ ಇಲ್ಲಿ ಪೋಷಕರಿದ್ದೀರಾ, ಯಾಕಂದ್ರೆ ತಮ್ಮ ಮಕ್ಕಳು ಇಲ್ಲಿ ಶಾಲೆಗೆ ಬರ್ತಾ ಇರೋದ್ರಿಂದ ಬಾಲ್ಯ ವಿವಾಹ ನಿಷೇಧ ಕೂಡ ಇಲ್ಲಿ, ಬಾಲ್ಯ ವಿವಾಹ ಕೂಡ ಇಲ್ಲಿ ಕಡಿಮೆ ಇದೆ ಅಂತ ಹೇಳ್ಬೋದು. ಬಟ್ ಹಳ್ಳಿಗಳಲ್ಲಿ ಬಾಲ್ಯ ವಿವಾಹ ಅತಿ ಹೆಚ್ಚಿರುತ್ತೆ. ಈ 2006 ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಪ್ರಕಾರ ಹೆಣ್ಣು ಮಕ್ಕಳಿಗೆ 18 ವರ್ಷ, ಗಂಡು ಮಕ್ಕಳಿಗೆ 21 ವರ್ಷ ಕಂಪಲ್ಸರಿ ಇರಲೇಬೇಕಾಗುತ್ತೆ. ಇಲ್ಲ ಅಂದ್ರೆ ಆ ಕಾಯ್ದೆಯನ್ನು ಉಲ್ಲಂಘಿಸಿದ್ರೆ ಶಿಕ್ಷಾರ್ಹ ಅಪರಾಧ ಆಗುತ್ತೆ. ಮತ್ತೆ 2 ವರ್ಷಗಳವರೆಗೆ ಶಿಕ್ಷೆ ಆಗುತ್ತೆ. ತಮಗೆಲ್ಲ ಗೊತ್ತಿರುವಂತ ವಿಷಯನೇ. ಇನ್ನು ಬಾಲ್ಯ ವಿವಾಹವನ್ನು ಮಾಡುವುದು, ಮಾಡಿಸುವುದು ಮತ್ತು ಪ್ರೋತ್ಸಾಹಿಸುವುದು ಕೂಡ ತುಂಬಾ ಶಿಕ್ಷಾರ್ಹ ಅಪರಾಧ ಆಗುತ್ತೆ. ಇನ್ನು ಇದ್ರ ಜೊತೆಲಿ ಇನ್ನು ಬಾಲ ಕಾರ್ಮಿಕ ನಿಷೇಧ ಒಂದು ಕಾಯ್ದೆ ಮುಖಾಂತರ ಕೂಡ 1986 14 ವರ್ಷದೊಳಗಿನ ಮಕ್ಕಳನ್ನ ಯಾವುದೇ ಉದ್ಯೋಗದಲ್ಲಿ ನೇಮಿಸಿಕೊಳ್ಳೋದು ತುಂಬಾ ನಿಷೇಧ ಆಗಿದೆ. ಅದರಲ್ಲಿ 2016ರಲ್ಲಿ ತಿದ್ದುಪಡಿ ಕಾಯ್ದೆಯ ಪ್ರಕಾರ 14ರಿಂದ 18 ವರ್ಷದೊಳಗಿನ ಹದಿಹರೆಯದ ಮಕ್ಕಳನ್ನ ಗಣಿಗಾರಿಕೆಗೆ ತೊಡಗಿಸಿಕೊಳ್ಳೋದಿರ್ಬೋದು, ಸುಡುವ ವಸ್ತುಗಳು ಮತ್ತು ಇತರ ಅಪಾಯಕಾರಿ ಉದ್ಯೋಗಗಳಲ್ಲಿ ಕೆಲಸ ಮಾಡುವುದನ್ನು ಅದು ತುಂಬಾ ನಿಷೇಧಿಸಿದೆ. ಆ ರೀತಿ ಏನಾದರೂ ಕಂಡು ಬಂದಲ್ಲಿ ನೀವು ಕೂಡ ಇನ್ಫಾರ್ಮ್ ಮಾಡ್ಬೋದು, ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ಬೋದು, ಅಥವಾ ಇಲ್ಲಿ ಶಾಲೆಗೆ ಬಂದ ಮುಖ್ಯಸ್ಥರಿಗೆ ಇಲ್ಲಿ ತಿಳಿಸಿದ್ರೆ ಯಾರಾದರೂ ಆ ರೀತಿ ಕಾರ್ಯದಲ್ಲಿ ತೊಡಗಿದ್ರೆ ಅವರಿಗೆ ಅದನ್ನ ನೀವು ನಿರಾಕರಿಸಬೇಕಾಗಿ ನಿಮ್ಮಲ್ಲಿ ತಿಳಿಯಪಡಿಸುತ್ತಾ, ಇಷ್ಟನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ವೇದಿಕೆಗೆ ನಾನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.